Yeah, of course, Sharmila wanted me to ask, Sharmila and Rachana, what is the best part of ನಿಮ್ಮ ಪ್ರೆಸೆನ್ಸು ಒಂದು Darshan ಫಿಲಮಲ್ಲಿ ನಿಮ್ಗೆ ಅನ್ಸುತ್ತೆ?
Shanta, hi. Firstly, ಏನಂದರೆ, this is my second film Darshan sir ಜೊತೆ. ಆ್ಯಂಡ್ ಅಫ್ಕೋರ್ಸ್ ಫಸ್ಟ್ ಸಿನಿಮಾದಲ್ಲಿ I was the main lead of that film, but ಈ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರ. It's just important role, but what I liked about the role ಅಂದರೆ, I think it was apt, and ಮುಂಚೆ ಈ ಥರ ಒಂದು ಪಾತ್ರ ಮಾಡಿಲ್ಲ ನಾನು. ಫಸ್ಟ್ ಟೈಮ್ ನಾನು ಈ ಥರ ಒಂದು ಮಾಡ್ತಾ ಇದ್ದೆ, so it was very exciting for me. And of course the opportunity to work with Prakash sir was always on my mind. ಏನೋ ಒಂದು ಮ್ಯಾನಿಫೆಸ್ಟೇಷನ್ ಇತ್ತು, ಅವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ, and it actually happened, so.
But ನಿಮ್ಗೆಲ್ಲೋ second thought ಇತ್ತು ಅಂತ ಇತ್ತು, ಯಾಕೆ ಅದು?
For me?
Yeah.
No second thought, always the first thought. <laughs> But first time when he approached me, ನಿಜವಾಗ್ಲೂ I was travelling, ನನಗೆ I didn't have that time to shoot. ಎರಡನೇ ಸಲ I think it just happened, and I said, okay, ಬಹುಶಃ ಇದು ನನಗೆ, I think this is meant for me only, so let me do it. And ನನಗೆ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು ಈ ಸಿನಿಮಾ ಮಾಡಿ. I am very happy. <laughs> Yeah, so I couldn't leave and come.
Rachana, <laughs> of course, the glam song is doing the talk and that's the color adding to the Devil.
Yeah. Exactly.
ಹೇಳ್ಬೇಕು.
ಹೌದು, ನೀವು ಕೇಳಿದ್ರಲ್ಲ ಏನು ಸ್ಪೆಷಲ್ ಅಂತ, ನನಗೆ ಈ ಸಿನಿಮಾ ಸಿಕ್ಕಿರೋದೇ ಸ್ಪೆಷಲ್. ಅಂತ ಒಂದು ಸೂಪರ್ ಸ್ಟಾರ್ ಜೊತೆ, ನನ್ನ ಇಂಥ ಒಂದು ಲೆಜೆಂಡ್ರಿ ಡೈರೆಕ್ಟರ್ ಅವ್ರ ಮೆಂಟರ್ಶಿಪ್ಪಲ್ಲಿ ನನಗೆ ಕೆಲಸ ಮಾಡೋದಾಗಿರ್ಬೋದು, ಇಂಥ ಒಂದು ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಿರೋದಾಗಿರ್ಬೋದು, ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ನೀವು ಸಾಂಗ್ ಬಗ್ಗೆ ಕೇಳಿದಾಗ ಎಲ್ಲ ಕ್ರೆಡಿಟ್ಸ್ ನಮ್ಮ ಸಂತು ಮಾಸ್ಟರ್ಗೆ ಕೊಡಬೇಕು. ಆ್ಯಂಡ್ ನಮ್ಮ ಸುಧಾಕರ್ ಸರ್ ಪೇಂಟಿಂಗ್ ಥರ ತೋರಿಸಿದ್ದಾರೆ. ಆ್ಯಂಡ್ ಇದು ಒಂದು ಒಳ್ಳೆ ಲಾಂಚ್ ನನಗೆ. So I am grateful for this, ma'am. Yeah.
Prakash, ಎಷ್ಟು ಸಾಂಗ್ಗಳಿದ್ದಾವೆ? ಲೊಕೇಶನ್ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಈಗ ನಾಲ್ಕಿದೆ, ಇನ್ನೂ ಒಂದು ಕೊಡ್ತಾ ಇದ್ದಾರೆ ರಜನೀಶ್ ಅವರು. ಸೊ ಒಟ್ಟು 5 ಸಾಂಗ್ ಇದೆ.
ಲೊಕೇಶನ್ಸ್ ಎಲ್ಲ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ? ಲೊಕೇಶನ್.
ಸರ್, ಆಕ್ಚುಲಿ ಎಲ್ಲ ಆಲ್ಮೋಸ್ಟ್ ಸೆಟ್ ಆಕ್ಚುಲಿ ಶೂಟ್ ಮಾಡಿದೀವಿ. ಆ್ಯಂಡ್ ಇವಾಗ ಇನ್ನೊಂದು ಮಾಡ್ತಿರೋದು ಬಂದು ಬ್ಯಾಕ್ಗ್ರೌಂಡ್ ಸಾಂಗ್. ಆ್ಯಂಡ್ ಎಲ್ಲ ಸೆಟ್ಟಲ್ಲೇ ಶೂಟ್ ಆಗಿದೆ. ಆ್ಯಂಡ್ ಒಂದು ಬ್ಯಾಂಕಾಕಲ್ಲಿ ಶೂಟ್ ಮಾಡಿದ್ವಿ.
ಸರ್, ಆರಂಭದಲ್ಲಿ ಸಿನಿಮಾದ ಟೈಟಲ್ Devil the hero ಅಂತಿತ್ತು.
ಸಾರಿ,
ಈಗ ಆರಂಭದಲ್ಲಿ ಸಿನಿಮಾದ ಟೈಟಲ್ ಬಂದು Devil the hero ಅಂತಿತ್ತು, ಈಗ ಜಸ್ಟ್ the Devil ಅಂತಿದೆ. ಕಾರಣ ಏನಾಗಿದೆ ಸರ್? ದ್ವಿಪಾತ್ರ ಏನಾದ್ರೂ ಇದೆಯಾ ಸರ್ ಅಂತ ಸಿನಿಮಾ?
ಸಾರಿ,
ಎರಡು ಪಾತ್ರ ಏನಾದ್ರು ಇದೆಯಾ ಸರ್ ಅಂತ, ಡುವಲ್ ರೋಲ್ ಇದೆಯಾ Darshan ಅವರು?
ಇಲ್ಲ, ನನಗೆ ಬೇಸಿಕಲಿ Devil ಹೀರೋಗಿಂತ the Devil ತುಂಬಾ ಮೋರ್ ಆಪ್ಟ್ ಅಂತ ಅನಿಸ್ತು. ಸೊ ಹಾಗಾಗಿ the Devil.
ಮತ್ತೊಂದು ಪ್ರಶ್ನೆ ಅಂತಂದ್ರೆ, ಆರಂಭದಿಂದಲೂ ನಿಮ್ಮ ಹಿಂದಿನ ಸಿನಿಮಾಗಳು ನೋಡ್ರೆ ರಾಜ್ ಕುಟುಂಬಕ್ಕೆ ಸಿನಿಮಾಗಳು ಮಾಡ್ಕೊ ಬಂದ್ರಿ. ಆ ನಂತರದಲ್ಲಿ Darshan ಸರ್ ಜೊತೆ, ಅದನ್ನು ಬಿಟ್ಟು ಮಾಡಿದ್ದು ಅಂದ್ರೆ Darshan ಅವ್ರ ಜೊತೆ ಇಬ್ಬರ ನಂಟು ಹೇಗೆ, ಎಷ್ಟು ವರ್ಷದಿಂದ ಪರಿಚಯ ಅಂತ ನಿಮಗೆ?
ಆಕ್ಚುಲಿ Darshan ನಾನು ಅನ್ನೋದಕ್ಕಿಂತ ನಮ್ಮ ತಂದೆ ಅಂಡ್ ತೂಗುದೀಪ ಶ್ರೀನಿವಾಸ ಅಂಕಲ್ ಬಂದು ಫ್ರೆಂಡ್ಸ್. ಅಂದ್ರೆ ನಮ್ಮ ತಂದೆ ಸಿನಿಮಾ ಮಾಡ್ತಿದ್ದ ಕಾಲದಿಂದ ನಾನು ನಮ್ಮ ಮನೆಗೆ ಬರ್ತಿದ್ದಂಥ ಕೆಲವೇ ಕೆಲವು ಆರ್ಟಿಸ್ಟ್ಗಳಲ್ಲಿ ತೂಗುದೀಪ ಶ್ರೀನಿವಾಸ ಮಾಮ ಒಬ್ರು, ಅವ್ರು ಬಿಟ್ಟರೆ ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು ಬರೋರು, ಇಷ್ಟೇ ಜನ ಬರ್ತಿದ್ರು ಆಕ್ಚುಲಿ. ಸೊ ಹಾಗಾಗಿ Darshan ಅವ್ರ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತುಂಬಾ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ಸ್ ನಮಗೆ. So it is a long journey. I have known for a very long time.
ಸರ್, ಸರೋಜ, ಈ ಸಂಜೆ ನ್ಯೂಸ್ ಪೇಪರ್. ಡೆವಿಲ್ದು ಅದು ಚೇರ್ ನೋಡಿದಾಗ, ಈಗ ಚೇರ್ ಕೂಡ ಒರಯನ್ ಮಾಲಲ್ಲಿ ಇಟ್ಟಿದ್ದೀರಾ, ಚೇರ್ ನೋಡಿದಾಗ ನಮಗೆ ರಾಕ್ಷಸರು ಕೂತ್ಕೊಳ್ಳೋ ಥರ ಫೀಲ್ ಆಗುತ್ತೆ. ಪ್ಲಸ್ ಡೆವಿಲಲ್ಲಿ ಒಂದು ಕಣ್ಣು ಕೂಡ ಇಟ್ಟಿದ್ದೀರಾ. Darshan ಸರ್ನ ನೆಗೆಟಿವ್ ಶೇಡ್ ಅಂತಂದ್ರೆ ತೀರಾ ಕ್ರೂರವಾಗಿ ಏನಾದ್ರು ತೋರಿಸ್ತಿದ್ದೀರಾ ಅಥವಾ ವಿಲನ್ಗಳಿಗೆ ವಿಲನ್ ಆಗಿ ಏನಾದ್ರು ಕಾಡ್ತಾರಾ?
ಎಲ್ಲ 11ನೇ ತಾರೀಕು.